ಮಾತಾಡಿಲ್ಲ. ಎಷ್ಟು ಧೈರ್ಯ ನಿನ್ಗೆ? ಹೋಗ್ಬಿಟ್ಟು ಬನ್ನಿ. ಯಾರಾದ್ರೂ ಮನೆಗೆ ಬಂದ್ರೆ ಹೆಂಗ್ ನಡ್ಕೋಬೇಕಂತಾನು ಗೊತ್ತಿಲ್ಲ ಈ ಅವಿವೇಕಿಗೆ. ನನ್ನ ಮಗ ಅದೇನಂತ ಕಟ್ಕೊಂಡ ಇವಳಿನ. ದೊಡ್ಡವ್ರ ಮನೆಗೆ ಬಂದಾಗ ಹೇಗ್ ನಡ್ಕೋಬೇಕಂತ ಗೊತ್ತಾಗಲ್ವಾ ನಿನಗೆ? ಇದೇ ನಾನು ನಿಮ್ಮ ಮನೆಯಲ್ಲಿ ಹೇಳ್ಕೊಟ್ಟಿರೋದು ನಿನಗೆ?
ಮೂರ್ ಮೂರ್ ದಿನಕ್ಕೂ ಬಂದು ಮನೆ ಹಾಳು ಮಾತಾಡ್ತಾರೆ. ಅವ್ರೇನ್ ದೊಡ್ಡವರು? ಅವ್ರಿಗೇನ್ ಮರ್ಯಾದೆ ಕೊಡೋದು?
ನಮ್ಮ ಅತ್ತಿಗೆ ಬಗ್ಗೆ ಹಿಂಗ್ ಮಾತಾಡ್ಚ, ನನ್ನ ಮಾತಿಗೆ ತಿರುಗಿಸಿ ಮಾತಾಡ್ಚ. ನನ್ನ ಮನೆಯಲ್ಲಿ ಇಲ್ಲಿವರೆಗೂ ಯಾರು ಕೂಡ ತಿರುಗಿಸಿ ಮಾತಾಡಿಲ್ಲ. ಎಷ್ಟು ಧೈರ್ಯ ನಿನ್ಗೆ?
ರೂಪಾ, ಯಾಕೆ ಮಲಗಿದ್ಯಾ? ಏನು ಹುಷಾರಿಲ್ವಾ?
ಏನಿಲ್ಲ.
ಏನೇ ಸಪ್ಪಗಿದ್ಯಾ? ಏನೇ ಇದು ಕೆನ್ನೆ ಎಷ್ಟು ಕೆಂಪಗಾಗಿದೆ?
ನಿಮ್ಮಮ್ಮ ಹೊಡೆದ್ಬಿಟ್ರು.
ಏನು, ಅಮ್ಮ ಹೊಡೆದ್ರಾ? ಯಾಕೆ ಹೊಡೆದ್ರು? ಕೇಳ್ತೀನಿ ತಡಿ.
ಬೇಡ, ಕೇಳಬೇಡಿ, ನಂದೇ ತಪ್ಪಿತ್ತು.
ಅಮ್ಮ, ಅಮ್ಮ, ಮಾ, ರೂಪ ನೋಡಿದ್ಯಾ?
ಯಾಕೋ ಅಷ್ಟೊಂದು ಕೂಗಾಡ್ತಾ ಇದೀಯಾ? ಓ, ಅಷ್ಟು ಬೇಗ ಅವಳು ನಿನ್ ಕಿವಿ ನುಲ್ದ್ಬಿಟ್ಟು ಕಳ್ಸ್ಬಿಟ್ಲಾ? ಅವ್ರ ಮನೆಯಲ್ಲಿ ದೊಡ್ಡೋರು ಚಿಕ್ಕವ್ರಿಗೆ ಹೇಗ್ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಂತ ಕಲ್ಸ್ಕೊಟ್ಟಿಲ್ಲ. ನಿಮ್ಮ ಅತ್ತೆನ ಹೆಂಗಂದ್ರು ಹಂಗ್ ಮಾತಾಡಿದ್ಲು, ನನಗೆ ತಿರ್ಗಿಸ್ ಮಾತಾಡಿದ್ಲು. ಅದಕ್ಕೆ ಕೋಪ ಬಂತು, ಒಂದೇಟ್ ಹೊಡ್ದೆ. ತಪ್ಪಾ?
ಮಾ, ಅವಳೇ ನನಗೆ ಕಿವಿ ನುಳ್ದು ಕಲಿಸಿಲ್ಲ. ನೀನು ಹೊಡೆದಿರೋದು ನನ್ನ ಹೆಂಡ್ತಿನ. ನಿನಗೇನೇ ಅಧಿಕಾರ ಇರೋದು ಅದು ನನ್ನ ಮೇಲೆ ಮಾತ್ರ, ನನ್ನ ಹೆಂಡತಿ ಮೇಲಲ್ಲ. ಅದೇನಾದರೂ ಇರಲಿ, ನೀವು ನನಗೆ ಹೇಳಬೇಕಿತ್ತು, ನಾನು ಅವಳಿಗೆ ಬುದ್ಧಿ ಹೇಳ್ತಿದ್ದೆ. ನಿಮಗೆ ಯಾರು ರೈಟ್ಸ್ ಕೊಟ್ಟಿದ್ದು ಅವಳ ಮೇಲೆ ಕೈ ಮಾಡೋಕ್ಕೆ?
ಅಯ್ಯೋ, 30 ವರ್ಷ ಸಾಕಿದ ಮಗ ನನ್ನ ಕಣ್ಮುಂದೆ ನಿಂತ್ಕೊಂಡು ಒಂದ್ ದಿವಸ ನನ್ಗೆ ಎದುರು ಮಾತಾಡ್ದೋನಲ್ಲ, ಇಷ್ಟು ಬೇಗ ಅವನ್ನ ಎತ್ಕಟ್ಬಿಟ್ಲಲ್ಲ. ನನ್ಗಿಂತ ಹೆಚ್ಚ ನಿನಗೆ ನಿನ್ ಹೆಂಡತಿ?
ಮಾ, ನಿನ್ನ ಮಗ ನಿಮ್ಗೆ ಯಾವತ್ತೂ ಎದುರು ಮಾತಾಡಲ್ಲ. ನಿಮ್ಗಿರೋ ಗೌರವ ನಿಮ್ಗೆ ಇದ್ದೇ ಇದೆ. ಹೆಂಡತಿ ಮಾತು ಕೇಳ್ಕೊಂಡು ತಾಯಿನ ಪ್ರಶ್ನೆ ಮಾಡೋ ಮಗ ನಾನಲ್ಲ, ನಾನು ನಿನ್ನ ಮಗನೇ. ನಿನ್ಗಿರೋ ಜಾಗ ನಿನ್ಗಿದೆ, ಅವಳಿಗಿರೋ ಜಾಗ ಅವಳಿಗಿದೆ. ಅವಳ ಮೇಲೆ ನೀವು ಕೈ ಮಾಡಿರೋದು ತಪ್ಪು.
ಸರಿಪ್ಪ, ಗೊತ್ತಾಗ್ಲಿಲ್ಲ ಬಿಡು, ನಿನ್ನ ಹೆಂಡತಿ ನೋಡ್ದು ತಪ್ಪು ಮಾಡ್ಬಿಟ್ಟೆ.